ಸುಮ್ಮನೆ ಲೋಕದ ದೃಷ್ಟಿಗೋಸ್ಕರ ಅವರು ಗಂಡ ಹೆಂಡತಿ ಅಷ್ಟೇ. ಆಂತರಿಕವಾಗಿ ಮನೆಯಲ್ಲಿ ಯಾವುದೇ ಒಂದು ಬಾಂಧವ್ಯ ಇಲ್ಲ, ಅವರಲ್ಲಿ ಒಡನಾಟ ಇಲ್ಲ, ದೈಹಿಕ ಸಂಪರ್ಕ ಇಲ್ಲವೇ ಇಲ್ಲ. ಆ ದೈಹಿಕ ಸಂಪರ್ಕ ಎಲ್ಲಾದ್ರೂ ಹಾಳಾಗೋಗ್ಲಿ ಬಿಟ್ಬಿಡಿ, ಒಂದು ಮಾತಿಲ್ಲ, ಕತೆ ಇಲ್ಲ. ಅವಳು ಪಾರ್ಗ ಅವಳು, ಇವನ್ ಪಾಡ್ಗೆ ಇವನು. ಸುಮ್ಮನೆ ಎಲ್ಲಾದರೂ ಯಾರಾದರೂ ಕರೀರಿ, ನೀವೇ ಕರೀರಿ, ಮದ್ವೆಗೆ ಬನ್ನಿ ಅಂತ. ಏನು ಗಂಡ ಹೆಂಡತಿ ಒಳ್ಳೆ ಶಿವ ಪಾರ್ವತಿ ಬಂದಂಗೆ ಬರ್ತಾರೆ, ರಾಮ ಸೀತಾ ಬಂದಂಗೆ ಬರ್ತಾರೆ. ಅಲಂಕಾರ ಮಾಡ್ಕೊಂಡಿದ್ದೇನು, ಇನ್ಶರ್ಟ್ ಕೋಟ್ ಹಾಕೊಂಡಿದ್ದೇನು, ಮದುವೆಲಿ ಹೊಲ್ಸಿದ್ ಕೋಟ್ನ ಹಾಕೊಂಡೋಗಿ, ಹಾ ಚೆನ್ನಾಗಿದ್ದೀರಾ, ಓ ಏನು ಮುಖದಲ್ಲಿ ಎಂತ ರಾಜಕಳೆ, ದೈವ ಕಳೆ, ಅಬಾ ಅಬಾ ಎಂತ ಕಳೆ. ಬಟ್ ಮನೆ ಒಳಗಡೆ ನೋಡಿದ್ರೆ ಬರೀ ಕೊಳಕು, ಎಲ್ಲ ಅಳ್ಸೋಗ್ಬಿಟ್ಟೈತೆ, ತುಕ್ಕಿಡ್ದು ಹೋಗ್ಬಿಟ್ಟೈತೆ, ಎಲ್ಲ ಗೆದ್ಲು ತಿನ್ಕೊಂಡ್ಬಿಟ್ಟೈತೆ, ಅಲ್ಲಿ ಏನು ಇಲ್ಲವೇ ಇಲ್ಲ. ಸೊ ಏನಯ್ಯ 12 ವರ್ಷ 6 ವರ್ಷ ಏನು ಸ್ಕೋರ್ ಮಾಡಿರೋದು? ಅವ್ರು ಯಾರೋ ಇನ್ಸ್ಪೆಕ್ಟ್ರು ಎನ್ಕೌಂಟ್ರಲ್ ಸ್ಪೆಷಲಿಸ್ಟ್ ವಾಡದ್ ವಾಡದ್ ಬಿಸ ಎಷ್ಟು ವಿಕೆಟ್ ಬರೋದು? 365, 200, 400. ನೀವು ಮಿಲ್ಟ್ರಿಲಿ ಹೋಗಿ ಕೇಳಿದ್ರೆ ಆಫೀಸರ್ಗಳು ಎಷ್ಟೆಷ್ಟು ಹೊಡೆದಿದ್ಯಾ ಅಂತ ಎಲ್ಲ ಹೇಳ್ಕೊಂಡು ಬರ್ತಾರೆ. ಅವ್ರ ಸಂಖ್ಯೆಗಳೆಲ್ಲರೂ ಅವ್ರು ವರ್ಷಗಟ್ಟಲೆ ಹೇಳ್ತಾರೆ, ನಂದು 12 ವರ್ಷ ಆಯಿತು, 6 ವರ್ಷ ಆಯಿತು. ಯಾಕಪ್ಪ? ಏನೋ ಒಂದು ಹಿಂಗೆ ರೀಸನ್. ಬಟ್ ಇದೆಲ್ಲ ನೈಜವಾಗಿ ನಡೆದಿರೋ ಘಟನೆ. ನೀವು ಕೇಳಿರ್ತೀರಾ, ನಿಮ್ಮ ನಿಮ್ಮ ಅಕ್ಕ ಸುತ್ತಮುತ್ತ ಅಕ್ಕಪಕ್ಕದವರೆಲ್ಲ ಇರ್ತಾರೆ. ನಾನು ಹೇಳ್ತಾ ಇರೋದೇನು ಹೊಸದಲ್ಲ, ಎಲ್ಲರಿಗೂ ಗೊತ್ತಿದೆ, ಗೊತ್ತಿರೋ ವಿಚಾರಗಳೇ. ಇದನ್ನ ಯಾಕೆ ನಿಲ್ಸಿದ್ರಿ? ಯಾಕೆ ನಿಲ್ಸಿದ್ರಿ? ಮನುಷ್ಯನಿಗೆ ಸೋಮಾರಿತನ ಯಾಕೆ ಬರ್ತದೆ? ಆಲಸ್ಯ ಯಾಕೆ ಬರ್ತದೆ? ಜಡತ್ವ ಯಾಕೆ ಬರುತ್ತೆ? ಅವನಿಗೆ ಮುಂದೂಡುವಂಥ ದರಿದ್ರ ಯಾಕೆ ಬರ್ತದೆ? ಮುಂದೂಡೋದಂದ್ರೆ ನಾಳೆ ಮಾಡೋಣ ಬಿಡು, ಮುಂದಿನ ವಾರ ಹೋದ್ರಾಯ್ತು, ಮುಂದಿನ ತಿಂಗಳು ಹೋದ್ರಾಯ್ತು. ಇಲ್ಲಿ ಅಪಾಯಿಂಟ್ಮೆಂಟ್ಗಳು ತಗೋತಾರೆ, ಗುರುಜಿ ನಾನು ಹಬ್ಬ ಆದ್ಮೇಲೆ ಬರ್ತೀನಿ. ಬರಲ್ಲ ನನ್ನ ಮಗ, ಸುಮ್ಮನೆ ಹೇಳ್ತಾನೆ ಹಬ್ಬ ಆದ್ಮೇಲೆ ಬರ್ತೀನಿ ಅಂತ. ಗುರುಜಿ ನಾನು ಇನ್ನೇನು ಗಣೇಶ ಹಬ್ಬ ಆದ್ಮೇಲೆ ಬರ್ತೀನಿ, ದೀಪಾವಳಿ ಆದ್ಮೇಲೆ, ಸಂಕ್ರಾಂತಿಯಿಂದ ಶುರು ಮಾಡ್ತಾನೆ. ಸಂಕ್ರಾಂತಿ ಆಯಿತು, ಯುಗಾದಿ ಆಯಿತು, ಗಣೇಶ ಹಬ್ಬ ಆಯಿತು, ಆಯುಧ ಪೂಜೆ ಆಯಿತು, ದೀಪಾವಳಿ ಆಯಿತು, ಮತ್ತೆ ತಿರ್ಗಾ ಸಂಕ್ರಾಂತಿ ಬಂತು. ಈ ವರ್ಷ ಆಗಲಿಲ್ಲ ಗುರುಜಿ, ಮುಂದಿನ ವರ್ಷ ಬರ್ತೀನಿ. ಈ ಮುಂದೂಡುವಂಥ ದರಿದ್ರ ಯಾಕೆ? ಏನಿದೆ ಇದೆಲ್ಲ ನೆಗೆಟಿವ್ ಎನರ್ಜಿಗಳು. ಚೆನ್ನಾಗಿ ತಿಳ್ಕೊಳ್ಳಿ. ನಿಮ್ಮಲ್ಲಿ ಸೋಮಾರಿತನ, ಒಳ್ಳೆ ಕೆಲಸಕ್ಕೆ 108 ವಿಘ್ನಗಳು, ಕೆಟ್ಟ ಕೆಲಸಕ್ಕೆ 108 ಸುವರ್ಣ ಅವಕಾಶಗಳು. ನೀನು ಸೋಮಾರಿ ಆಗ್ತೀನಿ ಅಂತಂದ್ರೆ ನಿನಗೆ 108 ಅವಕಾಶಗಳು. ಅದೇ ನೀನೇನಾದರೂ ಒಳ್ಳೆ ಕೆಲಸ ಮಾಡಿದ್ರೆ ನಿನಗೆ ಒಂದು ಅವಕಾಶಗಳಿಲ್ಲ. ಇಲ್ಲಿ ನೆಗೆಟಿವ್ ಪಾಸಿಟಿವ್ ರೇಷಿಯೋಗಳನ್ನು ಹೇಳ್ತೀನಿ, ಎಲ್ಲ ಬರೆದಿಟ್ಕೊಳ್ಳಿ, ಇದನ್ನ ಶಾಶ್ವತವಾಗಿ ಬರೆದಿಟ್ಕೊಳ್ಳಿ.
ಒಂದು ಏನೋ ನೀವು ಸೋಮಾರಿತನ ಅಂತ ಇಟ್ಕೊಳ್ಳಿ. ಅಂದರೆ ಉದಾಹರಣೆಗೆ ಇವತ್ತೇನೋ ಕೆಲಸ ಮಾಡ್ಬೇಕು, ಅಯ್ಯೋ ನಾಳೆ ಮಾಡಿದ್ರೆ ಆಯಿತು ಅಂತ ತಳ್ತೀರ. ಈಗ ನಿಮಗೆ ನಾಳೆ ಮಾಡೋದಕ್ಕೆ 9 ಶಕ್ತಿಗಳು, ದುಷ್ಟಶಕ್ತಿಗಳು ನಿಮಗೆ ಸಪೋರ್ಟಿಗೆ ಬರ್ತವೆ. ಏ ನಾನು ಅವನಿಗೆ ನಾಳೆ ಮಾಡಿಸ್ತೀನಿ, ನಾನು ಅವನಿಗೆ ನಾಳೆ ಮಾಡಿಸ್ತೀನಿ, ನಾಳೆ ಮಾಡಿಸ್ತೀನಿ ಅಂತ 9 ಶಕ್ತಿಗಳು. ಅದೇ ನಾನೇನಾದರೂ ಇವತ್ತು ನಾನು ಒಳ್ಳೆ ಕೆಲಸ ಮಾಡ್ತೀನಿ, ಫೋನ್ ಮಾಡ್ದೆ ಅವನಿಗೇನೋ 108 ಸಮಸ್ಯೆಗಳು, ಗುರುಗಳ ಹತ್ರ ಹೋಗ್ತೀನಿ ಅಂತ, ನಿನಗೆ ಪಾಸಿಟಿವ್ಗಿರೋ ರೇಷಿಯೋ 1ಕ್ಕೆ 1.5 ಅಷ್ಟೇ. ಇದನ್ನು ಚೆನ್ನಾಗಿ ಬರೆದು ಮಾಡ್ಕೊಂಬಿಡಿ. ನೆಗೆಟಿವ್ ಆಗಿ ಏನಾದರೂ ನೀನು ನಾಳೆ ಮಾಡ್ತೀನಿ ಅಂತ ಮುಂದೂಡಿದ್ರೆ 9 ಶಕ್ತಿಗಳು ನಿನ್ನನ್ನು ನಾಳೆ ಮಾಡ್ಸಕ್ಕೆ ರೆಡಿ ಇರ್ತವೆ. ಬಟ್ ಈಗಲೇ ನಾನು ಏನೋ ಮಾಡ್ತೀನಿ ಅಂದರೆ ನಿನಗದಕ್ಕೆ ಯಾರೂ ಸಪೋರ್ಟ್ ಇಲ್ಲ, 0.5% ಅಷ್ಟೇ, 1ಕ್ಕೆ ಅರ್ಧ. ಅಂದರೆ ನಿನಗೆ ನೀನೇ ಮೋಟಿವೇಶನ್ ಮಾಡ್ಕೊಬೇಕು ಹೊರತು ಹೊರಗಡೆ ಇರೋರು ಯಾರೂ ಮೋಟಿವೇಶನ್ ಮಾಡೋದಿಲ್ಲ. ಇದು ನಿನ್ನೊಳಗಡೆ ಇರುವಂಥದ್ದು. ಇದು ರೇಷಿಯೋ, ಪಾಸಿಟಿವ್ಗೂ ನೆಗೆಟಿವ್ಗೂ ಇರೋ ರೇಷಿಯೋ, ಶುಭಚೇತನ ಅಶುಭ ಚೇತನಕ್ಕೆ ಇರೋ ರೇಷಿಯೋ, ದುಷ್ಟಶಕ್ತಿ ಧನಾತ್ಮಕ ಶಕ್ತಿ ಇದಕ್ಕಿರೋವಂಥ ರೇಷಿಯೋ ಇದು. ಹಂಗಾಗಿ ಈ ಶಕ್ತಿಗಳನ್ನೆಲ್ಲ ತಿಳ್ಕೊಳ್ಳಿ. ಯಾರೋ ಒಬ್ಬ ಮುಟ್ಟಾಳ, ನಾನು ಹಂಗೆ ಕರೆಯೋದು ಮುಟ್ಟಾಳ ಅಂತ. ಏನಕ್ಕಂತಂದರೆ 3 ರೀತಿ ವರ್ಗದವ್ರು ಇರ್ತಾರೆ, ಚೆನ್ನಾಗಿ ತಿಳ್ಕೊಂಬಿಡಿ. ಒಬ್ಬ ವೀರ ಧೀರ ಶೂರ, ಅವನು ಎಲ್ಲೋದ್ರೂ ಅವನ ಹತ್ರ ನಿರಾಯುಧನಾಗಿ ಅವನು ಎಲ್ಲೇ ಹೋದ್ರೂ ಗೆದ್ಕೊಂಬತ್ತಾನೆ. ಈ ಥರದವ್ರು ಎಲ್ಲಿರ್ತಾರೆ? ನನ್ನ ಪ್ರಕಾರ 10 ಲಕ್ಷಕ್ಕೆ ಒಬ್ಬ ಅಂತ ಇಟ್ಕೊಳ್ಳಿ, ಅಥವಾ 5 ಲಕ್ಷಕ್ಕೆ ಒಬ್ಬ ಅಂತ ಇಟ್ಕೊಳ್ಳಿ ಅಷ್ಟೇ. ವೀರ ಧೀರ ಶೂರ, ಅವನ ಹತ್ರ ಏನೂ ಆಯುಧಗಳಿಲ್ಲ. ಅವನು ಎಲ್ಲೇ ಕಳಿಸಿ, ದೇಶದ ಭೂಮಂಡಲದ ಯಾವುದೇ ಮೂಲೆ ಕಳಿಸಿ ಗೆದ್ಕೊಂಬತ್ತಾನ ಅವನು. ಇವನನ್ನ ನೋಡಿ ನಾವೆಲ್ಲ ಮೋಟಿವೇಟ್ ಆಗ್ಬಿಟ್ಟು ನಾನು ಹಂಗೆ ಆಗ್ಬಿಡ್ತೀನಿ ಅಂತ ಹೋಗ್ಬಿಡ್ತಾರೆ, ದಬಾಕತ್ತಾರೆ. ಇನ್ನೊಬ್ರು ವೀರ ಧೀರ ಶೂರರು, ಇವ್ರಿಗೆ ಆಯುಧಗಳಿದ್ರೆ ಮಾತ್ರ ಇವರು ವೀರ ಧೀರ ಶೂರ, ಇಲ್ಲಾಂದ್ರೆ ಖಂಡಿತವಾಗ್ಲಿ ಇವರು ವೀರ, ಇವರು ಪುಕ್ಕಲ್ರೆ. ಉದಾಹರಣೆಗೆ ಅವನ ಕೈಯಲ್ಲಿ ಬಿಲ್ಲು ಬಾಣ ಇಲ್ಲ, ಗದೆ ಇಲ್ಲ, ಕತ್ತಿ ಇಲ್ಲ, ಗನ್ನಿಲ್ಲ, ಆದರೂ ಅವನು ಫೈಟ್ ಮಾಡಿ ಗೆದ್ಕೊಂಬತ್ತಾನೆ. ಸಿನಿಮಾಗಳಲ್ಲಿ ಇದೆಲ್ಲ ನಡೀತವೆ, ಬಟ್ ರಿಯಲ್ ಲೈಫಲ್ಲೂ ಕೂಡ ನಡೀತವೆ. ಇನ್ನ ಕೆಲವರಿಗೆ ಅವನ ಕೈಯಲ್ಲಿ ಗನ್ ಇರ್ಬೇಕು, ಅವಾಗ ಅವನು ರೌಡಿ, ಅವಾಗ ಅವನು ಹೀರೋ, ಅವನ ಕೈಯಲ್ಲಿ ಏನೋ ಮಚ್ಚಿರ್ಬೇಕು, ಏನೋ ಒಂದು ಇರಬೇಕು. ಉದಾಹರಣೆಗೆ ಹೇಳ್ತಾ ಇದ್ದೀನಿ, ಯಾರಿಗೋ ಒಬ್ಬನಿಗೆ ಅವನಿಗೆ ಆಯುಧ ಏನು ಅಂತಂದ್ರೆ, ಆಯುಧ ಇದ್ರೆ ಅವನಿಗೆ ಧೈರ್ಯ ಬರ್ತದೆ. ಏನು ಆಯುಧ? ಜ್ಯೋತಿಷ್ಯ ಅನ್ನೋದು ಆಯುಧ, ಸಂಖ್ಯಾಶಾಸ್ತ್ರ ಅನ್ನೋದು ಆಯುಧ, ವಾಸ್ತುಶಾಸ್ತ್ರ ಅನ್ನೋದು ಆಯುಧ, ಅವನಿಗೆ ಗುರುವಿನ ಒಂದು ಆಶೀರ್ವಾದ ಆಯುಧ. ಸೊ ಈ ಆಯುಧಗಳನ್ನ ಇಟ್ಕೊಂಡೆ ಆಯುಧ ಬಿಟ್ಟ ನನ್ನ ಮಗ ಸತ್ತ, ಒಡ್ತು ಬಿತ್ತು, ಹೊಡೆತ ಬಿತ್ತು. ಅವನಿಗೇನೋ ಭಕ್ತಿ ಅನ್ನೋದು ಒಂದು ಆಯುಧ, ಕೀರ್ತನೆ ಭಜನೆ ಅನ್ನೋದು ಒಂದು ಆಯುಧ, ಧ್ಯಾನ ಅನ್ನೋದು ಒಂದು ಆಯುಧ. ಈ ಆಯುಧಗಳನ್ನ ಇರುವಂಥ ವೀರ ಧೀರ ಶೂರರು ಬೇರೆ ಯಾವುದೇ ಆಯುಧಗಳನ್ನ ಮುಟ್ಟೋದು ಇಲ್ಲ, ನೋಡೋದು ಇಲ್ಲ, ಅದನ್ನ ಜೀವಮಾನದಲ್ಲಿ ಅವನು ಉಪಯೋಗಿಸೋದು ಇಲ್ಲ.
ಈ ರೀತಿ ವೀರಾಧೀರ ಶೂರರು. ಇನ್ನು ಮಿಕ್ಕದವ್ರು ಇದಾರಲ್ಲ, ಇವ್ರಿಗೆ ನೀವು ಎಂಥ ಆಯುಧಗಳನ್ನಾದ್ರೂ ಕೊಡಿ, ಏನೇ ಹೇಳಿ, ಬ್ರಹ್ಮ ಬಂದು ಆ ಕವಿರತ್ನ ಕಾಳಿದಾಸಂಗೆ ಕಾಳಿ ಬರೀತಾಳಲ್ಲ ಓಂ ಅಂತ, ವಿದ್ಯಾ ಬುದ್ಧಿ ಎರಡು ಕೊಟ್ಟು ಬಿಡ್ತಾಳಲ್ಲ, ಹಂಗೆ ಕೊಟ್ಟರು ಕೂಡ ಮುಂಡೆ ಬರಲ್ಲ, ಏನು ಒಂದು ಮಾತು ಬರಲ್ಲ ಈಚೆಯಿಂದ. ಅವ್ರು ಆಡ್ದಂಗೆ ಆಡ್ತಾ ಇರ್ತಾರೆ, ಇದ್ದಂಗೆ ಇರ್ತಾರೆ, ಆರಕ್ಕೇರಲ್ಲ ಮೂರಕ್ಕೆ ಇಳಿಯಲ್ಲ, ಹಂಗೆ ಇರ್ತವೆ. ಇವ್ರಿಗೆ ಯಾವ ಆಯುಧಗಳು ಕೊಡಿ, ಏನೇ ಕೊಟ್ಟರು ಏನು ನಯಾ ಪೈಸದ ಉಪಯೋಗ ಇಲ್ಲ. ಇವ್ರದೆಲ್ಲ ಡಮ್ಮಿ ಇವರೆಲ್ಲ. ಅಂದರೆ ಅವರಿಂದನೇ ರಿಯಲ್ ಫ್ಯಾಕ್ಟಲ್ಲಿ ಹೇಳ್ಬೇಕಾದ್ರೆ ಸಂಸಾರ ನಡೀತಾ ಇರೋದು, ಭೂಮಿ ನಡೀತಾ ಇರೋದು. ಜೊಳ್ಳು ಇರಲೇಬೇಕು. ಜೊಳ್ಳಿಲ್ಲ ಅಂತಂದರೆ ಬರೀ ಸಾಲಿಡ್ಗಳಿಂದ ಕೆಲಸ ಆಗಲ್ಲ. ಪೀಚು, ಜೊಳ್ಳು ಮತ್ತು ಸಾಲಿಡ್. ಸೊ ಸೊಗಡು ಅಂತಾರೆ, ಅವರೆಕಾಯಿ ಸೊಗಡು ಅಂತ. ಆ ರೀತಿ ಕಾಯಿಗಳು ದಪ್ಪ ದಪ್ಪದಾಗಿ ಸಖತ್ತಾಗಿರ್ತವೆ. ನಾರ್ಮಲ್ ಆಗಿರೋ ಇನ್ನೊಂದೆಲ್ಲ ಬರೀ ಜೊಳ್ಳು. ಬಿಡಿಸಿದ್ರೆ ನೋಡೋಕೆ ಹಂಗೈತೆ, ಬಟ್ ಬಿಡಿಸಿದ್ರೆ ಏನಿಲ್ಲ ಒಳಗಡೆ, ಪೀಚು ಚಿಕ್ಕ ಚಿಕ್ಕದು, ಅದರಲ್ಲಿ ಇಲ್ಲವೇ ಇಲ್ಲ. ನೋಡೋಕೆ ಮಾತ್ರ ಅವರೆಕಾಯಿ. ಸೊ ಅದೇ ರೀತಿನೇ ಈ ಮೂರು ಜನದಲ್ಲಿ ಯಾರೋ ಒಬ್ಬ ಸಮಾಜದಲ್ಲಿ ಸೂಪರ್ ಸ್ಟಾರ್ ಆಗಿ ಮೆರಿತಾವನೆ. ನಾವು ಅನ್ಕೊಳ್ತೀವಿ, ನೋಡು ಅವನು ಮೆರಿತಾನೆ, ನಾನು ಹಂಗೆ ಮೆರಿತೀನಿ. ಅವನು ವೀರ ಧೀರ ಶೂರನ ಆಯುಧಗಳಿಲ್ಲದೆ ಇರೋನ, ಅಥವಾ ಆಯುಧ ಇದ್ದು ವೀರ ಧೀರ ಶೂರನ? ನೀನು ಯಾವ ಕ್ಯಾಟಗರಿಗೆ ಸೇರ್ತೀಯ ಆ ಕ್ಯಾಟಗರಿಲಿ ಹೋಗ್ಬೇಕು. ಎಲ್ಲರೂ ಅವನಿಂದ ಗೆದ್ದೆತ್ತನ ಬಾಲ ಹಿಡಿ ಅಂತ ಅಂದ್ಬಿಟ್ಟು ಅವ್ರನ್ನ ಹಿಡ್ಕೊಂಡು ಹೋಗ್ತಾ ಇರ್ತಾರೆ, ಅವ್ರನ್ನ ಹಿಡ್ಕೊಂಡು ಹೋಗ್ತಾ ಇರ್ತಾರೆ. Follow ಮಾಡಬೇಡಿ. ಇಲ್ಲಿ ಕಾಪಿ ಮಾಡೋದ್ರಿಂದ ಏನು ಪ್ರಯೋಜನ ಇಲ್ಲ. ನಿಮ್ಮ ಸ್ವಂತಿಕೆ ಅನ್ನೋದು ಇರಬೇಕು. ಆಗ ನೀವು ಯಾವುದೋ ಒಂದು ರೂಪದಲ್ಲಿ ಬೆಳಿತೀರ. ಬಟ್ ಮನುಷ್ಯನಿಗೆ ಈ ಸೋಮಾರಿತನ, ಆಲಸ್ಯ, ಜಡತ್ವ, ಅತಿಯಾದ ಕಾಮ ಅಥವಾ ಕಾಮ ಇಲ್ಲದೆ ಇರೋದು ಕೂಡ ನೆಗೆಟಿವ್ನೇ. ಕಾಮನೇ ಇಲ್ಲ, ಅದು ನೆಗೆಟಿವ್ನೇ. ಮುಂದೂಡೋ ಕಲೆ ದರಿದ್ರ, ನಾಳೆ ಮಾಡ್ತೀನಿ ನೆಪ ಹೇಳೋ ಕಲೆ, ಇದೆಲ್ಲ ದರಿದ್ರ. ಇದೆಲ್ಲ ನಕಾರಾತ್ಮಕ ಶಕ್ತಿ ನಿಮ್ಮನ್ನು ಆವರಿಸ್ಕೊಂಡಿರೋದ್ರಿಂದ ನೀವು ಯಾರು ಏನೇ ಮಾಡಿದ್ರು ಏನು ಮಾಡೋಕ್ಕಾಗಲ್ಲ. ನೀವೆಂಥ ವಿಡಿಯೋಗಳನ್ನಾದರೂ ನೋಡಿ, ನೀವೆಂಥ ಪುಸ್ತಕಗಳನ್ನಾದರೂ ಓದಿ, ನೀ ಪ್ರಪಂಚದಲ್ಲಿರೋ ಹೈಯೆಸ್ಟ್ ಮೋಟಿವೇಶನ್ ಪುಸ್ತಕಗಳು ನೋಡಿ, ಮೋಟಿವೇಶನ್ ವಿಡಿಯೋಗಳು ನೋಡಿ, ಆ ಕ್ಷಣಕ್ಕೆ ಮಾತ್ರ ನಿಮಗೇನೋ ಸಿಕ್ತು, ನನಗೇನೋ ದಕ್ಬಿಡ್ತು ಅಂತ ಅನ್ನಿಸ್ತದೆ. ಮತ್ತೆ ಹೋಗಿ ತಿರ್ಗಾ ಅದೇ ಮೂಲೆಯಲ್ಲಿ ಹೋಗಿ ಕೂತ್ಕೋ, ತಿರ್ಗಾ ಅದೇ ಮೂಲೆಯಲ್ಲಿ ಹೋಗಿ ಕೂತ್ಕೋ, ಹಂಗೆ ಇರು. ನಿಮಗೆ ಅನ್ನಿಸ್ತಾ ಇರ್ತದೆ, ನಾನು ಸಮಯ ವ್ಯರ್ಥ ಮಾಡ್ತಾ ಇದ್ದೀನಿ, ನಾನು ಏನೂ ಸಾಧನೆ ಮಾಡಲಿಲ್ಲ, ನನ್ನಲ್ಲಿ ಸ್ಕಿಲ್ ಇದೆ, ಟ್ಯಾಲೆಂಟ್ ಇದೆ, ಬಟ್ ನಾನು ಅದನ್ನು ಉಪಯೋಗಿಸ್ಕೊಳ್ತಾ ಇಲ್ಲ. ಇಲ್ಲದೆ ಹೋದರೂ ಅದನ್ನು ಕಲಿಬೇಕು, ಆದರೆ ಕಲಿಯೋಕ್ಕೆ ಆಸಕ್ತಿನೇ ಬರ್ತಾ ಇಲ್ಲ. ನಿಮಗೆ ಗೊತ್ತು, ಪ್ರತಿಯೊಬ್ಬ ಸೋಮಾರಿಗೆ ಅತ್ಯದ್ಭುತವಾಗಿ ಗೊತ್ತಿರುತ್ತೆ, ನಾನು ಸಮಯ ವ್ಯರ್ಥ ಮಾಡ್ತಾ ಇದ್ದೀನಿ, ನನ್ನ ಜೀವನ ವ್ಯರ್ಥವಾಗ್ತಾ ಇದೆ, ನಾನು ಹುಟ್ಟಿ ನನಗಾಗಲಿ, ನನ್ನ ಕುಟುಂಬಕ್ಕಾಗಲಿ ಅಥವಾ ಸಮಾಜಕ್ಕಾಗಲಿ, ನಿಸರ್ಗಕ್ಕಾಗಲಿ ಏನೂ ನಾನು ಕೊಡುಗೆಯನ್ನು ಕೊಡಲಿಲ್ಲ, ಅಂದರೆ ಋಣನೇ ತೀರಿಸ್ಲಿಲ್ಲ. ಯಾಕೆ ತೀರಿಸ್ಲಿಲ್ಲ ಅಂತಂದರೆ, ಯಾರ್ಯಾರೆಲ್ಲ ಹಿಂಗಿರ್ತಾರೆ ಪ್ರತಿಯೊಬ್ಬರಲ್ಲೂ ಕೂಡ ಈ ರೀತಿ ನಕಾರಾತ್ಮಕ ಶಕ್ತಿ ಬಂದುಬಿಟ್ಟಿರುತ್ತೆ ಒಳಗಡೆ.
ಕೇವಲ ಯಾರಿಗೋ ಇಲ್ಲಿ ದೆವ್ವ ಬಿಡಿಸಿ ಭೂತ ಬಿಡಿಸಿ ಅಂತ ಬರ್ತಾರೆ ಒಂದಷ್ಟು ಜನ, ಮೈ ಮೇಲೆ ದೇವ್ರು ಬಂತು ದೆವ್ವ ಬಂತು ಅಂತ. ಇದನ್ನ ನೀವೆಲ್ಲ ನೋಡ್ತೀರಾ, ಅಯ್ಯೋ ಅವನ ಮೈ ಮೇಲೆ ದೇವ್ರು ಬಂದ್ಬಿಟ್ಟಿತ್ತು, ಅವಳ ಮೈ ಮೇಲೆ ದೆವ್ವ ಬಂದ್ಬಿಟ್ಟಿತ್ತು, ಹಂಗೆ ಹಿಂಗೆ ಅಂತೀರ. ಎಲ್ಲರ ಒಳಗಡೆನೂ ದೆವ್ವಗಳಿದಾವೆ, ಬರೀ ಅವ್ರು ಮಾತ್ರ ಅಲ್ಲ, ಪ್ರತಿಯೊಬ್ಬರಲ್ಲೂ ದೆವ್ವಗಳಿದ್ದಾವೆ. ನಾನು ಹೇಳ್ತಾರಂಥದ್ದು ಇದು ಏನೇನು ನಿಮ್ಮಲ್ಲಿ ಗುಣಗಳಿದೆ, ಆಲಸ್ಯ, ಸೋಮಾರಿತನ, ಜಡತ್ವ, ಮುಂದೂಡುವಂಥದ್ದು, ನೆಪ ಹೇಳುವಂಥದ್ದು, ಮಾಡಿದ್ರಾಯ್ತು ಕೊಟ್ರಾಯ್ತು, ಕೇರ್ಲೆಸ್ಸು, ಗಲೀಜು, ಅದೊಂಥರ ಅಶುದ್ಧವಾಗಿ ಕೆಲವೊಂದು ಮನೆಗಳು ಕಳ್ಸಿದ್ರೆ ವಿಡಿಯೋ ಕಳಿಸಿ ಅಂತ ನೋಡಿದ್ರೆ ವಾಮಿಟ್ ಬಂದ್ಬಿಡ್ತದೆ. ಏನು ಚೇರ್ ಮೇಲೆ ಒಂದಷ್ಟು ಬಟ್ಟೆ, ಅಲ್ಲೊಂದಷ್ಟು ಬಟ್ಟೆ, ಎಲ್ಲಿ ನೋಡಿದ್ರು ಬರೀ ಬಟ್ಟೆಗಳು. ಆ ನಯ ನಾಜೂಕ್ ಅನ್ನೋದೇ ಇಲ್ಲ. ನಮ್ಮ ಮನೆಯೊಳಗೆ ಏನಾದ್ರೂ ವಿಡಿಯೋ ನೋಡ್ಸಿದ್ರೆ ನೇಣ ಹಾಕೊಂಡು ಸತ್ತೋಗ್ಬಿಡ್ತಾಳೆ. ನಾನು ಏನಾದ್ರೂ ಇಲ್ಲಿ ಪುಸ್ತಕ ಒಂದು ಸ್ವಲ್ಪ ನೋಡಿ ಹಿಂಗೆ ಕ್ರಾಸ್ ಇಟ್ಟಿದ್ರೆ ಬಂದ್ಬಿಟ್ಟು ಸ್ಟ್ರೈಟ್ ಮಾಡ್ಬಿಟ್ಟು ಹೋಗ್ಬಿಡ್ತಾಳೆ. ಅಂಥದ್ರಲ್ಲಿ ಆ ಥರ ಮನೆಗಳನ್ನ ಏನಾದ್ರೂ ನೋಡ್ಬಿಟ್ರೆ ನಿಜವಾಗ್ಲೂ ಗಬ್ಬು ವಾಸನೆ ಹೊಡಿತಾ ಇರ್ತದೆ.